ಜೀವನದಲ್ಲಿ ಎಲ್ರೂ ಮಹಾನ್ ಆಗ್ಬೇಕು ಅನ್ಕೋತಾರೆ, ಎಲ್ರೂ ದೊಡ್ಡವರಾಗ್ಬೇಕು ಅನ್ಕೋತಾರೆ. ಆದ್ರೆ ದೊಡ್ಡವರಾಗೋದಾದ್ರೂ ಹೇಗೆ? ಈಗ ನನ್ನ ಕೈಯಲ್ಲಿ ಏನಿದೆ? ಇದು ರಾಗಿ ಕಾಳ ಇಲ್ಲ, ಇದು ಆಲದ ಬೀಜ. ಎಷ್ಟು ಸಣ್ಣದು ಅಂದ್ರೆ ತುಂಬಾ ಸುಲಭವಾಗಿ ಬೇರೆ ಬೀಜಗಳ ಜೊತೆ ಸೇರ್ಕೊಂಡ್ಬಿಡುತ್ತೆ, ತುಂಬಾ ಸುಲಭವಾಗಿ ಭೂಮಿಲಿ ಸೇರ್ ಹೋಗುತ್ತೆ. ಆದ್ರೆ ಯಾವಾಗ ಇದು ಮರವಾಗಿ ಬೆಳೆಯುತ್ತೋ, ಅದಾದ್ಮೇಲೆ ಮರ ಬಿತ್ತು ಅಂದ್ರೆ ಸಮಸ್ತ ವಾತಾವರಣನ ಅಲಗಾಡಿಸ್ಬಿಡುತ್ತೆ. ದೊಡ್ಡೋರಾದ್ರೆ ಈ ಥರ ಆಗಿ, ಆಲದ ಬೀಜ ಆಲದ ಮರದ ಥರ. ಹೀಗೆ ನೀವು ಜೀವನದಲ್ಲಿ ಇದೇ ತರ ದೊಡ್ಡೋರಾಗ್ಬೇಕು ಅನ್ಕೊಂಡಿದ್ರೆ ಮೊದಲನೇದಾಗಿ ನಿಮ್ಮ ಅಹಮ್ಮನ್ನ, ನಿಮ್ಮ ಅಭಿಮಾನನ ಸಣ್ಣದ್ ಮಾಡ್ಕೊಳ್ಳಿ. ಎಷ್ಟು ಸಣ್ಣದು ಅಂದ್ರೆ ನೀವು ಎಲ್ಲರ ಜೊತೆನೂ ಕೂರೋಕಾಗ್ಬೇಕು. ಆದ್ರೆ ಒಳಗೆಷ್ಟು ದೊಡ್ಡೋರಾಗ್ಬೇಕು ಅಂದ್ರೆ ಒಂದ್ಸಲ ನೀವ್ ನಿಂತ್ರೆ ಬೇರೆ ಯಾರೂ ಕೂತಿರ್ಬಾರ್ದು. ರಾಧೇ ರಾಧೆ. ನಮ್ಮಲ್ಲಿ ಹೀಗೆ ಎಷ್ಟೋ ಜನ ಇದ್ದೀವಿ, ಈ ಭಯಕ್ಕೆ ಭಯ ಬೀಳುವಂಥವ್ರು. ಯಾವುದೇ ದೊಡ್ಡ ಕೆಲಸ ಮಾಡೋದಕ್ಕೂ ಮುಂಚೆ ಸ್ವಲ್ಪ ವಿಚಲಿತರಾಗೋರು. ಹೆಚ್ಚು ಕಮ್ಮಿ ಎಲ್ರು ಅಲ್ವಾ? ಪ್ರತಿಯೊಬ್ಬ ಮನುಷ್ಯನ ಮನಸ್ಸಲ್ಲೂ ಈ ಭಯ ಇದ್ದೇ ಇರುತ್ತೆ. ಅಂದ್ರೆ ಇದರ ಅರ್ಥ ನನ್ನ ಪ್ರಕಾರ ಏನು ಅಂದ್ರೆ, ಈ ಭಯದ ಈ ಭಾವನೆ ಕೆಟ್ಟದ್ದೇನಲ್ಲ. ಯಾಕೆ ಅಂದ್ರೆ ಭಾವನೆ ಕೆಟ್ಟದಾಗಿದ್ರೆ ದೇವರು ಈ ಭಾವನ ಎಲ್ಲ ಪ್ರಾಣಿಗಳಿಗೂ ಕೊಡ್ತಿದ್ನಾ? ಭಯ ಭಯದ ಈ ಭಾವನೆ ನಮ್ಗೆಲ್ರಿಗೂ ಒಳ್ಳೇದೇ, ಅಗತ್ಯನೇ. ನೆನಪಿಟ್ಕೊಳ್ಳಿ, ಯಾವುದೇ ಕೆಲಸ ಮಾಡೋದಕ್ಕೂ ಮುಂಚೆ ನಿಮ್ ಮನ್ಸಲ್ಲಿ ಭಯ ಹುಟ್ಕೊಳ್ತು ಅಂದ್ರೆ ಅದರ ಅರ್ಥ ಏನು ಅಂದ್ರೆ, ನಾವು ಆ ಕೆಲಸನ ಮಾಡೋದಕ್ಕೆ ಅನೇಕ ತೊಂದರೆಗಳನ್ನ ಎದುರಿಸ್ಬೇಕಾಗತ್ತೆ. ಈಗ ಈ ತೊಂದರೆಗಳನ್ನ ಎದುರಿಸೋದಕ್ಕಾಗಿ ನಾವು ಧೈರ್ಯ ತಂದ್ಕೋಬೇಕಾಗತ್ತೆ. ಇಷ್ಟೇ, ತುಂಬಾ ಸರಳವಾದ ವಿಷಯ. ಮನಸ್ಸಲ್ಲಿ ಧೈರ್ಯ ತುಂಬಿಕೊಂಡು ಹೊರಡಿ ಈ ಭಯದ ಯಾತ್ರೆಯಲ್ಲಿ. ಯಾಕೆ ಅಂದ್ರೆ ಈ ಭಯನೇ ನಿಮಗೆ ನಿಮ್ಮ ಲಕ್ಷ್ಯದ ಕಡೆ ಹೋಗೋದಕ್ಕೆ ಪ್ರೇರಣೆ ಕೊಡೋದು, ನಿಮಗೆ ಶಕ್ತಿ ಕೊಡೋದು. ಅದಕ್ಕೆ ಈ ಭಯದಿಂದ ಭಯ ಪಟ್ಕೋಬೇಡಿ ನೀವು. ಈ ಭಯನ ಎದುರಿಸಿ ನಿಲ್ಲಿ. ಮತ್ ನನ್ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ. ತಂಪಾಡಿಗೆ ತಾವು ಹಾರಾಡತ್ವೆ, ಸುಂದರ ಹೂಗಳ ಸ್ವಾದ ಹೀರುತ್ವೆ, ಮುಕ್ತವಾಗಿ ಸುತ್ತಾಡತ್ವೆ. ಆದ್ರೆ ಅವುಗಳಿಗೂ ತೊಂದರೆ ಏನು ಕಮ್ಮಿ ಇಲ್ಲ.
ಈ ಕೀಟಗಳು, ಹುಳುಗಳು, ಜಂತುಗಳು ಇವೆಲ್ಲ ಚಿಟ್ಟೆನ ಕೊಂದು ತಿಂದು ಹಾಕತ್ವೆ. ಅವುಗಳಿಂದ ಇದು ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಸತ್ಯ ಏನು ಅಂದ್ರೆ, ಈ ಚಿಟ್ಟೆಗಳು ಹೆಚ್ಚು ಸುರಕ್ಷಿತವಾಗಿರೋದು ಇನ್ನೂ ಅವುಗಳಿಗೆ ರೆಕ್ಕೆ ಮೂಡಿಲ್ದೇ ಇರೋ ದಿನಗಳಲ್ಲಿ, ಅವಿನ್ನೂ ತಮ್ಮ ಪೊರೆ ಒಳಗಿದ್ದಾಗ. ಆಗ ಅವುಗಳ ಮೇಲೆ ಯಾರ ದೃಷ್ಟಿನೂ ಬೀಳೋದಿಲ್ಲ, ಯಾವ ಶತ್ರುಗೂ ಅವುಗಳ ವಾಸನೆ ಸಿಗೋದಿಲ್ಲ. ಆದ್ರೆ ಆಗ ಅವು ಬಂದಿಯಾಗಿರತ್ವೆ, ಅಲ್ಲಾಡದೆ ನಿಶ್ಚಲವಾಗಿರತ್ವೆ. ಈ ಪ್ರಪಂಚನ ನೋಡ್ಬೇಕು ಅಂದ್ರೆ, ಈ ಸುಂದರ ಆಕಾಶದಲ್ಲಿ ಹಾರಾಡೋದಕ್ಕೆ ಅವು ತಮ್ಮ ಸುರಕ್ಷಾ ಕ್ಷೇತ್ರದಿಂದ ಹೊರಗಡೆ ಬರಲೇಬೇಕಾಗತ್ತೆ. ಈಗಿದೆ ಜೀವನದ ನಿಯಮ. ಮನುಷ್ಯರ ವಿಷಯದಲ್ಲೂ ಇದೇ ಆಗೋದು. ಈಗ ಮನುಷ್ಯ ತನ್ನ ವಿಶ್ರಾಂತಿ ಮತ್ತು ಸುರಕ್ಷೆ ಇವುಗಳ ಬಂಧನ ಮುರಿದೇ ಇದ್ರೆ ಅವನು ಜೀವಂತವಾಗಂತೂ ಇರ್ತಾನೆ, ಆದ್ರೆ ಜೀವನ ಜೀವಿಸೋದಕ್ಕಾಗಲ್ಲ. ಈಗ ನೀವು ಜೀವನದಲ್ಲಿ ಏನೋ ದೊಡ್ಡದನ್ ಮಾಡ್ಬೇಕು ಅಂದ್ರೆ, ದೊಡ್ಡದು ಬೇಕು ಅಂದ್ರೆ, ದೊಡ್ಡ ಎತ್ತರಗಳಿಗೆ ಹೋಗ್ಬೇಕು ಅಂದ್ರೆ, ಆಗ ಮೊದಲನೇದಾಗಿ ನೀವು ಸುರಕ್ಷಾ ಕ್ಷೇತ್ರದಿಂದ ಹೊರಗಡೆ ಬರಲೇಬೇಕು. ನೀವು ಆರಾಮಾಗಿರೋದನ್ನ ಬಿಡ್ಲೇಬೇಕು. ಆಗ ನಿಮಗೆ ಯಶಸ್ಸು ಸಿಗತ್ತೆ. ಆಗ ನೀವು ಈ ಚಿಟ್ಟೆಗಳ ಥರ ಆಕಾಶದಲ್ಲಿ ಹಾರಾಡಬಹುದು. ರಾಧೇ ರಾಧೇ. ಮನುಷ್ಯ ಮನುಷ್ಯನಲ್ಲಿ ಒಂದು ಸಣ್ಣ ಸಮಸ್ಯೆ ಇದೆ. ಅವನು ಯಾವತ್ತೂ ತನ್ನ ಬಗ್ಗೆ ಟೀಕೆ ಕೇಳಿಸ್ಕೊಳ್ಳೋದಿಲ್ಲ. ಈಗ ಯಾರಾದ್ರೂ ಅವನ ಬಗ್ಗೆ ಕೆಟ್ಟದಾಗಿ ಹೇಳಿದ್ರೆ ಅವನಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾವ ಭಯದಲ್ಲೇ ಇರ್ತಾನೆ, ಆ ನಾಲ್ಕು ಜನ ಇದಾರಲ್ಲ, ನನ್ನ ಬಗ್ಗೆ ಅವರೇನಾದ್ರೂ ತಪ್ಪು ತಿಳ್ಕೊಂಡ್ರೆ ಅಂತ, ಅವನ್ ಬೆನ್ ಹಿಂದೆ ಯಾರೋ ಅವನನ್ನ ಬೈತಿದ್ದಾರೆ ಅಂತ ಅವನ್ಗೇನಾದ್ರೂ ಗೊತ್ತಾದ್ರೆ ಆಗ ಅವನ್ ಬೇಜಾರ್ ಮಾಡ್ಕೋತಾನೆ. ಈಗ ನಾವು ಈ ಕಾರಣಕ್ಕೆ ನಮಗ್ ನಾವೇ ದುಃಖ ಪಟ್ಕೊಂಡು ಕೂತ್ಕೊಳ್ಳೋದು ಸರಿ ಅನ್ಸತ್ತ? ಖಂಡಿತ ಇಲ್ಲ. ಯಾಕೆ ಅಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನೆನ್ಪಿಟ್ಕೋಬೇಕಾದ್ದು, ಈಗ ಯಾರು ನಿಮ್ ಬೆನ್ ಹಿಂದೆ ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದಾರೋ ಅವರು ನಿಮ್ಮಿಂದ ಎರಡು ಹೆಜ್ಜೆ ಹಿಂದೆ ಇದ್ದಾರೆ ಅಂತ ಅಲ್ವಾ? ಅಸೂಯೆಯಿಂದ ನಿಮ್ ಬಗ್ಗೆ ಅವ್ರು ಹಾಗೆಲ್ಲ ಮಾತಾಡಬಹುದು, ಆದ್ರೆ ವಿಷಯ ಹಾಗಲ್ದಿದ್ರೆ, ಅವ್ರು ಹೇಳೋದು ಸತ್ಯನೇ ಆಗಿದ್ರೆ ಆಗ ನೀವು ಮೊದಲನೇದಾಗಿ ನಿಮ್ಮ ತಪ್ಪನ್ನ ತಿಳ್ಕೊಳ್ಳಿ, ಆ ಸತ್ಯನ ತಿಳ್ಕೊಳ್ಳಿ, ಮತ್ತ ಅವಗುಣಗಳನ್ನ ತೆಗೆದುಹಾಕಿ. ಮತ್ತ ಆಮೇಲೆ ನೋಡಿ, ನೀವು ಅವ್ರಿಗಿಂತ ಎರಡು ಹೆಜ್ಜೆ ಇನ್ನೂ ಮುಂದೆ ಹೋಗಿರ್ತೀರ. ಯಾಕೆ ಅಂದ್ರೆ ಈ ಜೀವನದ ರಥನ ಮುಂದೆ ನೋಡ್ಕೊಂಡು ಓಡಿಸ್ಬೇಕು, ಹಿಂದೆ ನೋಡ್ಕೊಂಡಲ್ಲ. ಅದಕ್ಕೆ ಹಿಂದೆ ನೋಡೋದನ್ನ ಬಿಟ್ಬಿಡಿ. ಈ ವರ್ತಮಾನ ಏನಿದೆ ಇದನ್ನ ನೋಡಿ, ಇದ್ರಲ್ಲಿ ಬದುಕಿ. ಆ ಭವಿಷ್ಯ ಏನಿದೆ, ಅಲ್ಲಿ ನಿಮ್ಮ ಗುರಿ ಏನಿದೆ ಅದನ್ನು ಸಾಧಿಸಿ. ಮತ್ತೆ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.